ಇನ್ನು ಇಂದಿನ ದಿವಸ ದುಬೈನಲ್ಲಿ ನಡೀತಾ ಇರುವಂತಹ ಭಾರತ ಮತ್ತು ಪಾಕಿಸ್ತಾನದ ಏಷ್ಯಾ ಕಪ್ ತಂಡ ಪಂಡ ಏನಿದೆ, ಪಂದ್ಯ ಏನಿದೆ, ತುಂಬಾನೇ ಕಾತುರದಿಂದ ಕಾಯ್ತಾ ಇದ್ದಾರೆ ಇಲ್ಲಿನ ಜನಗಳು. ಇಂದು ನಡೆಯಲಿದೆ Asia Cup high voltage match. Cricket ಕದನದಲ್ಲಿ ಭಾರತ ಪಾಕಿಸ್ತಾನ ನಡುವೆ ಬಿಗ್ ಫೈಟ್ ಇವತ್ತು. ಇಂದು ಸಂಜೆ ದುಬೈನಲ್ಲಿ ನಡೆಯಲಿದೆ ರಣರೋಚಕವಾದಂತಹ ಪಂದ್ಯ. ಸೂರ್ಯಕುಮಾರ್ ಯಾದವ್ ಅವರ ನೇತೃತ್ವದಲ್ಲಿ ಈ ಒಂದು ಬಿಗ್ ಮ್ಯಾಚ್ ನಡೀತಾ ಇದೆ. ಈಗಾಗಲೇ ಒಂದು ವರ್ಷದ ಬಳಿಕ ಮುಖಾಮುಖಿಯಾಗಲಿದೆ ಇಂಡಿಯಾ ವರ್ಸಸ್ ಪಾಕಿಸ್ತಾನ್. ಒಂದು ಏಷ್ಯಾ ಕಪ್ ಏನಿದೆ, ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಮ್ಯಾಚ್ ಈಗಾಗಲೇ ಒಂದು ವರ್ಷದ ಬಳಿಕ ಮತ್ತೊಮ್ಮೆ ಶುರುವಾಗ್ತಾ ಇದೆ. ಇಂದು ನಡೆಯಲಿರುವಂತಹ Asia Cup high voltage match India versus Pakistan cricket ಕದನದಲ್ಲಿ ಭಾರತ ಪಾಕಿಸ್ತಾನ ನಡುವೆ ಬಿಗ್ ಫೈಟ್ ಇಂದು ಆಗುವ ಸಾಧ್ಯತೆ. ಇನ್ನು ಇಂದು ಸಂಜೆ ದುಬೈನಲ್ಲಿ ನಡೆಯಲಿದೆ ರಣರೋಚಕವಾದಂತಹ ಪಂದ್ಯ. ಇನ್ನು ಭಾರತದ ತಂಡದ ನಾಯಕನಾಗಿ ಸೂರ್ಯಕುಮಾರ್ ಯಾದವ್ ಅವರ ನೇತೃತ್ವದಲ್ಲಿ ಬಿಗ್ ಮ್ಯಾಚ್ ಅನ್ನ ನಡೆಸ್ತಾ ಇದ್ದಾರೆ. ಇನ್ನು ಒಂದು ವರ್ಷದ ಬಳಿಕ ಈಗ ಮುಖಾಮುಖಿಯಾಗ್ತಾ ಇದೆ ಇಂಡಿಯಾ ವರ್ಸಸ್ ಪಾಕಿಸ್ತಾನ್. ಇನ್ನು ಇಷ್ಟು ದಿವಸಗಳಿಂದ ಜನರು ಕಾತುರದಿಂದ
ಇಲ್ಲ. ಇವಾಗ ಇವಾಗ ಬಂದಿದ್ದಾರೆ. ಅವ್ರು ನಂಬಿರೋದು ಅವರಲ್ಲಿ ಎಕ್ಸ್ಪೀರಿಯನ್ಸ್ ಪ್ಲೇಯರ್ ಅಂದ್ರೆ ಶಹೀನ್ ಅಫ್ರಿದಿ ಒಬ್ಬರೇ ಇದ್ದಾರೆ. ಉಳಿದವರೆಲ್ಲ ಒಂದ್ ಸ್ವಲ್ಪ ಹೊಸಬ್ರು. ಅದರಲ್ಲೇ ನೋಡ್ಬೇಕಂದ್ರೆ ಮೊಹಮ್ಮದ್ ನವಾಜ್ ಅನ್ನೋರು ಒಂದ್ ಸ್ವಲ್ಪ ಹಳಬ್ರು, ಅವರಿಂದ ಎಕ್ಸ್ಪೆಕ್ಟ್ ಮಾಡ್ಬೋದು ಸ್ವಲ್ಪ. ಬಟ್ ಎಲ್ಲ ರೀತಿಯಿಂದ ನೋಡಿದ್ರೆ ಭಾರತನೇ ಫೇವರೇಟ್ ಅಂತ ಹೇಳ್ಬೋದು.
ಇನ್ನು ಇದು ಏನು ಹೈವೋಲ್ಟೇಜ್ ಮ್ಯಾಚ್ ನಡೀತಾ ಇದೆ ಸರ್, ಹಾಗೆ ಸಂಪರ್ಕದಲ್ಲಿರಿ. ಇನ್ನು ಬ್ರೇಕಿಂಗ್ ಬರ್ತಾ ಇದೆ. ಇನ್ನು ಭಾರತ ಪಾಕಿಸ್ತಾನ್ ಮ್ಯಾಚ್ಗೆ ಎಲ್ಲೆಡೆ ಭಾರಿ ವಿರೋಧ ವ್ಯಕ್ತವಾಗ್ತಾ ಇರುವಂತದ್ದು. ಇನ್ನು ಪಹಲ್ಗಾಮ್ ಅಟ್ಯಾಕ್ ಬಳಿಕ ಇಂಡೋ ಪಾಕ್ ಮುಖಾಮುಖಿಯಾಗ್ತಾ ಇದೆ. ಭಾರತದ ನೆಲದಲ್ಲಿ ಹಿಂದೂಗಳ ರಕ್ತ ಹರಿಸಿದ್ದ ಪಾಪಿಗಳು ಪಾಕ್ ವಿರುದ್ಧ ಜಿದ್ದಿನ ಸಮರ ನಡೆಯುತ್ತಿರುವಾಗಲೇ ಈ ಒಂದು ಮ್ಯಾಚ್ ಏರ್ಪಡಿಸಲಾಗಿರುವಂತದ್ದು. ಇಂಥ ಹೊತ್ತಲ್ಲಿ ಏಷ್ಯಾ ಕಪ್ ಪಂದ್ಯ ಬೇಕಿತ್ತ ಅನ್ನೋ ಮಾತುಗಳು ಕೂಡ ಈಗಾಗಲೇ ಕೇಳಿ ಬರ್ತಾ ಇವೆ. ಬದ್ಧ ವೈರಿಗಳ ಜೊತೆ ಮ್ಯಾಚ್ ಆಡುವಂತಹ ಕರ್ಮ ಯಾಕೆ ಈ ರೀತಿ ಹೇಳ್ತಾ ಇದ್ದಾರೆ. ಇನ್ನು ಪಂದ್ಯ ವೀಕ್ಷಿಸಲು ಹೋಗಲ್ಲ ಎಂದಿರುವಂತಹ ಬಿಸಿಸಿಐ ಸೆಲೆಬ್ರಿಟಿಗಳು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತು ವಿರೋಧದ ನಡುವೆಯೂ ನಡೆಯುತ್ತಿದೆ ಇಂಡೋ ಮತ್ತು ಪಾಕ್ ಮ್ಯಾಚ್. ಈಗಾಗಲೇ ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಮ್ಯಾಚ್ ಇನ್ನು ದುಬೈನಲ್ಲಿ ಏನು ಒಂದು ಆರಂಭವಾಗುತ್ತೆ ಇಂದು ಸಂಜೆ. ಸರ್, ಇನ್ನು ಪಹಲ್ಗಾಮ್ನಲ್ಲಿ ಈಗಾಗಲೇ ಈ ಹಿಂದೆ ಹಲವಾರು ನಮ್ಮ ಭಾರತೀಯರ ರಕ್ತವನ್ನು ಹರಿಸಿದ್ರು. ಇಷ್ಟೆಲ್ಲ ಆದ್ಮೇಲೆ ಈಗ ಭಾರತ ಮತ್ತು ಪಾಕಿಸ್ತಾನ್ ಮ್ಯಾಚ್ ನಡೆಸುವುದು ಅವಶ್ಯಕನಾ? ಮತ್ತೆ ಏನ್ ಸರ್ ಇದ್ರ ಬಗ್ಗೆ ಹೇಳೋದಾದ್ರೆ?
ಇಲ್ಲ ಸರ್, ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಟ್ರೆಂಡ್ ಆಗ್ತಾ ಇದೆ, ಪಾಕ್ ಜೊತೆ ಆಡಕ್ ಒಪ್ಪಬಾರ್ದಿತ್ತು.
ಓಕೆ, ಇನ್ನು ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಮ್ಯಾಚ್ ಇಂದಿನ ದಿವಸ ಭಾರಿ ಒಂದು ಉದ್ವಿಗ್ನತೆಯಿಂದ ಕೂಡಿರುವಂತದ್ದು. ಹಾಗೆ ಹಲವಾರು ನಮ್ಮ ರಾಷ್ಟ್ರದ ಜನತೆ ಏನಿದೆ ಕಾತುರದಿಂದ ಕಾಯ್ತಾ ಇದ್ದಾರೆ ಈ ಒಂದು ಪಂದ್ಯವನ್ನು ನೋಡುವುದಕ್ಕೆ. ದುಬೈನಲ್ಲಿ ನಡೆಯುವಂತಹ ಇಂದಿನ ಪಂದ್ಯ ಏನಿದೆ ಇವೆಲ್ಲ.